ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಫಂಕ್ಷನ್ ಇತ್ತು, ಸೊ ಅದಕ್ಕೆ ಫ್ಯಾಮಿಲಿ ಎಲ್ಲ ಈಚೆ ಕಡೆ ಬಂದಿದ್ದೀವಿ. ಮೇಘ, ಮೇಘನ್ ಮಗಳು ಕೂಡ ಬಂದಿದ್ರು. ಸೊ ಅಮ್ಮ, ನಾನು, ಚಿನ್ನು, ಮಕ್ಕಳು ಎಲ್ಲರೂ ಬಂದಿದ್ದೀವಿ. ನನ್ನ ಮಗಳಿಗೆ ಎಕ್ಸಾಮ್ ಕೂಡ ಇದೆ, ಅವಳೊಬ್ಳಿಗೆ ಬಿಟ್ಟು ಬರೋಕ್ಕಾಗಿಲ್ಲ. ಸೊ ಅದಕ್ಕೆ ಅವಳನ್ನು ಕರ್ಕೊಂಡು ಬಂದಿದ್ದೀವಿ. ಅಷ್ಟರಲ್ಲಿ ಫಂಕ್ಷನ್ ಬೇಗ ಮುಗಿಯುತ್ತೆ, ಅವಳಿಗೂ ಸ್ಕೂಲಿಗೆ ಬಿಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಜೊತೆಗೆ ಕರ್ಕೊಂಡು ಬಂದಿದ್ದೀವಿ. ನಾವು ಬಂದಿರೋದು ಸಂತೆ ಕಸಲಗೆರೆ ಅಂತ. ಇಲ್ಲಿ ಚೌಡಮ್ಮ ಮತ್ತೆ ಭೂಮಿ ಸಿದ್ದಪ್ಪ ಅನ್ನೋ ದೇವ್ರ ಫೇಮಸ್ಸು. ದೇವಸ್ಥಾನ ಕನ್ಸ್ಟ್ರಕ್ಟ್ ಆಗ್ತಾ ಇದೆ, ತುಂಬಾ ದೊಡ್ಡದಾಗಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದೇವ್ರನ್ನ ಆ ಕಡೆ ಚಿಕ್ಕ ಗುಡಿ ಮಾಡಿ ಇಟ್ಟಿದ್ದಾರೆ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಇದಾದ್ಮೇಲೆ ಇಲ್ಲಿಗೆ ಶಿಫ್ಟ್ ಮಾಡ್ಕೊತಾರೆ. ಇಲ್ಲಿ ಮಂಡ್ಯದಲ್ಲಿ ಫೇಮಸ್ ದೇವಸ್ಥಾನ ಅಂತ ಹೇಳ್ಬೋದು. ನಮ್ಮ ಮಾಮ ಅವ್ರದ್ದು ಮಗಳದೇ ಮದುವೆ ಇದ್ದಿದ್ದು. ಸೊ ಕ್ಲೋಸ್ ರಿಲೇಷನ್ ಆಗಿರೋದ್ರಿಂದ ಎಲ್ಲರೂ ಬಂದಿದ್ವಿ. ಇದೇ ಇದೇ ಮನೆ ದೇವರಾಗಿರೋದ್ರಿಂದ ನಮ್ಮ ಮಾಮನ ಮನೆಯವರು ಇಲ್ಲೇ ಮದುವೆ ಮಾಡ್ತಾ ಇದ್ದಾರೆ. ನಮ್ಮ ಮಾಮ ಅವರು ಅಂದರೆ ನಮ್ಮ ಮಮ್ಮಿ ಇದ್ದಾರಲ್ಲ, ಅವ್ರ ದೊಡ್ಡಪ್ಪನ ಮಕ್ಕಳು. ಸೊ ಎಲ್ಲರೂ ಕ್ಲೋಸ್ ರಿಲೇಷನ್ ಆಗಿರೋದ್ರಿಂದ ಎಲ್ಲರೂ ಬಂದಿದ್ವಿ. ಮಮ್ಮಿ ದೊಡ್ಡಪ್ಪ ಚಿಕ್ಕಪ್ಪ ಇದ್ದಾರಲ್ಲ, ಅವ್ರ ಸೊಸೆದಿರೆಲ್ಲ ಬಂದಿದ್ರು. ನಾವು ಚಿಕ್ಕವನಿಂದನೂ ಊರಿಗೆ ಹೋಗಿ ಬರ್ತಾ ಇದ್ವಿ ಯಾವಾಗಲೂ ಬೇಸಿಗೆ ರಜೆ ಇದ್ದಾಗ. ಅದರಿಂದ ಎಲ್ಲರೂ ಪರಿಚಯ, ಎಲ್ಲರೂ ಮಾತಾಡಿಸ್ತಾರೆ. ಸೊ ಅದಕ್ಕೆ ನಮ್ಮನ್ನು ಕೂಡ ಮದುವೆಗೆ ಇನ್ವೈಟ್ ಮಾಡಿದ್ರು. ಇವ್ರು ಗೊತ್ತಲ್ಲ, ಕುಸುಮ ನಮ್ಮಕ್ಕ, ಚಿನ್ನೋರಮ್ಮ, ಅವ್ರ ನಮ್ಮ ಆಂಟಿ, ನಮ್ಮ ಮಮ್ಮಿ ತಂಗಿ ಇವರು. ಸೊ ಎಲ್ಲರೂ ಬಂದಿದ್ರು, ಆಂಟಿ, ದೊಡ್ಡಮ್ಮ, ಅಜ್ಜಿ ಎಲ್ಲರೂ. ಒಂದಷ್ಟೊತ್ತು ಎಲ್ರೂ ಮಾತಾಡಿಸ್ತಾ ಇದ್ವಿ. ತುಂಬ ದಿನ ಆದಮೇಲೆ ಎಲ್ಲರೂ ಸಿಕ್ಕಿದ್ದು, ಅದಕ್ಕೆ ಖುಷಿ ಖುಷಿಯಾಗಿ ಎಲ್ರಿಗೂ ಒಬ್ರಿಗೊಬ್ರು ಪರಿಚಯ ಇದ್ವಿ, ಆದರೆ ಮೀಟ್ ಆಗಿರಲಿಲ್ಲ. ಸೊ ಇದೊಂದು ಟೈಮು ಎಲ್ಲರೂ ಮೀಟ್ ಆದ್ವಿ, ಎಲ್ಲರೂ ಮಾತಾಡಿಸ್ತಾ ಇದ್ವಿ. ತುಂಬ ಖುಷಿ ಆಯಿತು ಆಫ್ಟರ್ ಲಾಂಗ್ ಟೈಮ್ ಎಲ್ಲರೂ ನೋಡಿದ್ದಕ್ಕೆ. ಅದಾದಮೇಲೆ ಸ್ವಲ್ಪ ಫೋಟೋಶೂಟು. ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಬೇಗನೆ ಮದುವೆ ಇತ್ತು. ಸೊ ಅದಕ್ಕೆ ಒಂದೇ ಸಲ ಊಟ ಮಾಡ್ತಾ ಇದ್ದೀವಿ. ಮಕ್ಕಳು ಕೂಡ ಅದಕ್ಕೆ ಸ್ವಲ್ಪ ಬೇಗನೆ ತಿಂಡಿ ಟೈಮ್ಗೆ ಊಟ ಮಾಡ್ಕೊತಾ ಇದ್ದೀವಿ. ನೆಕ್ಸ್ಟು ರಿಸೆಪ್ಷನ್ ಇದೆ, ಸೊ ಅಷ್ಟರಲ್ಲೆಲ್ಲ ಊಟ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಊಟ ಮಾಡ್ತಾ ಇದ್ದೀವಿ. ಅದಾದಮೇಲೆ ನಮ್ಮ ದೊಡ್ಡಮ್ಮ ಅಜ್ಜಿ ಕೂಡ ಬಂದರು. ಅವರು ಈ ಕಡೆ ಬೇರೆ ಊರಿಂದ ಬಂದಿದ್ದಲ್ವ, ಸೊ ನಾವು ಊಟ ಮಾಡುವಾಗ ಬಂದರು. ಅವ್ರ ಜೊತೆನೂ ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಎಲ್ಲರೂ ಸೇರಿದ್ದು. ಅಷ್ಟರಲ್ಲಿ ನನ್ನ ಮಗಳು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ರೆಡಿ ಮಾಡಿದೆ, ಹೋಗುವಾಗ ಕರ್ಕೊಂಡೋಗಿ ಬಿಟ್ಬಿಡೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಫಂಕ್ಷನ್ ಮುಗಿಸ್ಕೊಂಡು ಪಾಪುನು ಸ್ಕೂಲಿಗೆ ಬಿಟ್ಬಿಟ್ಟು ಬಂದ್ವಿ. ಅದಾದಮೇಲೆ ಮತ್ತೆ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ.
ಶಿರವಾಗಿಲಾಲಿ ರಾಜೀವ ನೇತ್ರನಿಗೆ ರಮಣೀಯ
ಇವಾಗ ಮತ್ತೆ ಈವ್ನಿಂಗು ವೀಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನನ್ನ ಮಗಳು ಬಂಗಾರಿನ, ಅಂದರೆ ನನ್ನ ತಂಗಿ ಮಗಳನ್ನ ಮಲಗಿಸ್ತಾ ಇದ್ದಾಳೆ. ಹೇಗೆ ಲಾಲಿ ಆಡ್ತಾ ಇದ್ದಾಳೆ ಅಂತ ನೀವೇ ನೋಡಿ.
ಕೃಷ್ಣನಿಗೆ ಆಜೇನ ಲಾಲಿ ಜಗುವಾಡ ಸ್ವಾಮಿಗೆ ಪದಮಾಲೆ ಲಾಲಿ ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ ರಾಜೀವ ನೇತ್ರನಿಗೆ ರಮಣೀಯ ಲಾಲಿ ಆಲ್ಗೆನ್ನೆ ಕೃಷ್ಣನಿಗೆ ಆ ಕೆನ್ನೆ ಕೃಷ್ಣನಿಗೆ ಹಾಜೇನ ಲಾಲಿ.
ಹ್ಞೂ ಬನ್ನಿ ಇವಾಗ ಚಿನ್ನು ಏನು ಮಾಡ್ತಾ ಇದ್ದಾಳೆ ನೋಡೋಣ. ಅಡುಗೆ ಮನೇಲಿ ಇವತ್ತು ಅಡುಗೆದೆಲ್ಲ ಅವ್ರದ್ದೇ ಕೆಲಸ, ಏನು ಪ್ರಿಪೇರ್ ಮಾಡಿದ್ದಾರೆ ಅಂತ ನೋಡೋಣ. ಏನು ಅಡುಗೆ ಇವತ್ತು? ಉಪ್ಸಾರು.
ಇವತ್ತು ಉಪ್ಸಾರು.
ಬೆಳಗ್ಗೆಯಿಂದ ಬೂರಿ ಭೋಜನ ಆಗಿದೆ ಅಂತ ಸೊಪ್ಪು ಉಪ್ಸಾರು, ಅನ್ನ, ಮುದ್ದೆ ಕ್ಯಾನ್ಸಲ್, ಊಟ ಜಾಸ್ತಿ.
ಏನ್ ಎದ್ಬಿಟ್ಲು? ಆ, ಏಯ್, ಏ, ಲಾಲಿ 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 ಥೂ, ನಿನ್ ಕಡೆ ಆಗಲ್ಲ. ಕಾಲುಗಳು ಒಳಗಡೆ ಹಾಕು ಬಂಗಾರಿ. ಹ್ಮ್.
ತಂಗಿನ ತುಂಬ ಚೆನ್ನಾಗಿ ಆರೈಕೆ ಮಾಡ್ತಾ ಇದ್ದಾಳೆ. ಮಕ್ಕಳೇ ಅಷ್ಟು. ಇವಾಗ ನೆಕ್ಸ್ಟ್ ಮೊಮೆಂಟ್ ನೋಡಿ, ಸ್ವಲ್ಪ ಹೊತ್ತು ಚೆನ್ನಾಗಿದ್ರೆ ಸ್ವಲ್ಪ ಹೊತ್ತು ಜಗಳ. ಇನ್ನು ಚಿಕ್ಕವ್ರು ನೋಡಿದ್ರೆ ಇಲ್ಲಿ ಅವ್ರು ಆ ಕಡೆ ಈ ಕಡೆ ಓಡಾಡೋದೇ ಆಗ್ತಾ ಇದೆ.
ಮಿಂಚು, ಎಲ್ಲಿ ಹೋಗಿದ್ರಿ ನೀವು?
ಬಾಗಿಲಾಲಿ ಏಯ್ ಏಯ್, ಎದ್ಬೇಡ, ಅಲ್ಲೇ ಇರು. ಆಯ್ತು ಬಾ.
ಏ, ನೀನು ಎತ್ಬಾರ್ದಮ್ಮ ಚಿನ್ನೋ, ನೀನು ಎತ್ಬಾರ್ದು. ಚಿನ್ನು ಅಕ್ಕ ಎತ್ಕೊಡ್ತೀವಿ, ಸುಮ್ಮನಿರೋ.
ರೆಸ್ಟ್ ಆಗ್ಲಿ ಅಂತ ಆಮೇಲೆ ಬೆಳಿಗ್ಗೆ ಎದ್ ಬೇಗ ಹೊರಡ್ತಾಳೆ. ಅಮ್ಮ ಅಲ್ಲೈತೆ ನಡಿ.
ಬಂಗಾರಿನ ಮಲ್ಕೊ ಅಂತ ಹೇಳ್ತಾ ಇದ್ದಾಳೆ. ಸೊ ಅವ್ಳು ಮಲ್ಕೊತಾ ಇಲ್ಲ ಅಂದ್ಬಿಟ್ಟು ರೇಗ್ತಾ ಇದ್ದಾಳೆ ಇಮ್ಮ. ಒಬ್ಬರು ಎಲ್ಲ ಹೋಗ್ತಾರೋ ಹಿಂದೆ ಇನ್ನೊಬ್ರು ಹೋಗ್ತಾನೆ ಇರಬೇಕು, ಒಂದು ಕಡೆ ಅಂತೂ ನಿಲ್ಲೋದಿಲ್ಲ. ಇವ್ರ ಕಾಲು ಬಂದ್ಬಿಟ್ಟಿದೆ, ಓಡಾಡ್ತಾ ಇರೋದೆ. ಅವರೆಲ್ಲ ಹೋಗ್ತಾರೋ ಹಿಂದೆ ಓಡ್ತಾ ಇರ್ಬೇಕು ಇವರು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.